ನಾನು ನಿಮಗೋಸ್ಕರ ಇವತ್ತೊಂದು ಆಯಿಲ್ನ ರಿವೀಲ್ ಮಾಡ್ತಾ ಇದ್ದೀನಿ. ಅದು ಸೀಕ್ರೆಟ್ ಆಯಿಲ್ ಅಂತಲೇ ಹೇಳ್ಬೋದು. ನಮ್ಮ ಸುತ್ತಮುತ್ತ ಸಿಗುವಂಥ ಗಿಡಮೂಲಿಕೆಯಿಂದ ತಯಾರಿಸುವಂತಹ ಆಯುರ್ವೇದಿಕ್ ಆಯಿಲ್ ನಮ್ಮ ಮತ್ತೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾರೆ, ನೋಡ್ಕೊಬನ್ನಿ. ನಮಸ್ಕಾರ, welcome to R K buddies channel. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಆಯುರ್ವೇದಿಕ್ ಎಣ್ಣೆನ ಮನೇಲೇ ಹೇಗೆ ಮಾಡೋದು ಅಂತ ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ನಮ್ಮ ಸುತ್ತಮುತ್ತ ಸಿಗೋ ಗಿಡಮೂಲಿಕೆಯಿಂದ ಹೇಗೆ ಮಾಡೋದು ನೋಡೋಣ ಬನ್ನಿ.
ಒಂದೂವರೆ ಲೀಟ್ರು ಕೊಬ್ಬರಿ ಎಣ್ಣೆಗೆ ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೋಡ್ತಾ ಇರ್ಬೋದು. ಈ ಕಂಪ್ನಿದು, ಫಾರ್ಚೂನ್ ಕಂಪ್ನಿದು ಸಾಸಿವೆ ಎಣ್ಣೆ ಹಾಗೂ ಈ ಥರ ಇದು ಎಳ್ಳೆಣ್ಣೆ. ಇದು ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್, ಇದೊಂದು ತ್ರೀ ಹಂಡ್ರೆಡ್ ಎಮ್ ಎಲ್. ಹಾಗೂ ಇದು ಅಷ್ಟೇ ಹರಳೆಣ್ಣೆ, ಇದು ಮನೇಲೇ ಮಾಡಿದ್ದು. ಇದು ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಅಷ್ಟು ಬೇಕಾಗುತ್ತೆ. ಹಾಗೆ ನೆಲ್ಲಿಕಾಯಿ ಒಂದು ಹತ್ತು ಪೀಸು ಅಥವಾ ಎಂಟು ಪೀಸು ನೆಲ್ಲಿಕಾಯಿನ ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ದಾಸವಾಳದ ಎಲೆ, ನಿಮಗೆ ನಾಲ್ಕು ಥರದ ದಾಸವಾಳದ ಎಲೆನ ಹತ್ತತ್ತು ಪೀಸ್ ನೀವು ಇಟ್ಕೋಬೇಕು, ಯಾವುದಾದ್ರೂ ಓಕೆ, ಬಿಳಿದು ಹಾಗೂ ಕೆಂಪುದು ಹಾಗೂ ಹಳದಿದು. ಹಾಗೆ ಇದು ವಿಳೆದೆಲೆ, ವಿಳೆದೆಲೆನ ಒಂದು ಹತ್ತು ಪೀಸು, ವಿಳೆದೆಲೆ ಒಂದು ಹತ್ತು ಪೀಸ್ ಬೇಕಾಗುತ್ತೆ. ಇದು rose petals, pink colour rose ಬರುತ್ತಲ್ವ, ಇದು ನೆರಳಲ್ಲಿ ಒಣಗಿಸಿದ್ದೀವಿ ನಾವು. ಇದನ್ನು ಒಂದು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು, ಒಂದು ಹತ್ತು ಹೂವಾದರೆ ಸಾಕಾಗುತ್ತೆ. ಇಲ್ಲಿ ನಾವು ತುಳಸಿ ಎಲೆ ಹಾಗೂ ಭೃಂಗ್ ಭೃಂಗರಾಜ ಇಟ್ಟಿದ್ದೀವಿ. ಹಾಗೆ ಇದು ಫ್ರೆಶ್ ಆಗಿ ದಾಸವಾಳ ಕಿತ್ಕೊಂಡು ಬಂದಿದ್ದೀವಿ. ಇದೊಂದು ಐದು ಐದು ದಾಸವಾಳ, ಕೆಂಪು ದಾಸವಾಳ. ಹಾಗೆ ಇಲ್ಲಿ ಬಿಳಿದು ಹಾಗೂ ಹಳದಿದು ಹಾಗೂ ಪಿಂಕ್ ಕಲರ್ ಗುಲಾಬಿ ಬಣ್ಣದ್ದು ಇಷ್ಟು ದಾಸವಾಳ. ಹಾಗೆ ಸ್ಮೆಲ್ಲಿಗೆ ಅಂತ ಸ್ವಲ್ಪ ಮಲ್ಲಿಗೆ ಹಾಕಿದ್ದೀವಿ, ಅದು ಎಣ್ಣೆ ಸ್ವಲ್ಪ ಬೇರೆ ಸ್ಮೆಲ್ ಬರುತ್ತೆ ಹಾಗಾಗಿ. ಹಾಗೆ ಇದು ರೋಸ್ ರೋಸ್ ಪೆಟಲ್ಸ್, ಇದು ಅಷ್ಟೇ, ಇದು ಒಂದು ಹತ್ತು ಹೂವಿನ ಪೆಟಲ್ಸ್ ಹಾಕಿ ಸಾಕಾಗುತ್ತೆ. ಹಾಗೆ ಇದು ಆಲೋವೆರಾ, ಇದು ಆಲೋವೆರಾ ಇದು ನೀವು ಒಂದು ಎರಡು ಮೂರು ಪೀಸಷ್ಟನ್ನ ಚೆನ್ನಾಗಿ ತೊಳೆದು ನೀರಲ್ಲಿ ಒಂದು ಅರ್ಧ ಗಂಟೆ ಹಾಕಿಟ್ಬಿಟ್ಟು ಆಮೇಲೆ ಈ ಥರ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಇಟ್ಕೋಬೇಕು. ಹಾಗೆ ಮೆಂತ್ಯ, ಇದು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಮೆಂತ್ಯ ಕಾಳು ಈ ಥರ ಇದನ್ನು ಪೌಡ್ರು ಮಾಡಿಕೊಂಡು ಆಮೇಲೆ ಎಣ್ಣೆಗೆ ಹಾಕಬೇಕಾಗುತ್ತೆ. ಹಾಗೆ ಒಂದು ಎರಡು ಗಡ್ಡೆ ದೊಡ್ಡ ಗಾತ್ರದ್ದು ಈರುಳ್ಳಿ ಈ ಥರ ಚಾಪ್ ಮಾಡಿ ಇಟ್ಕೊಳ್ಳಿ. ಏನಕ್ಕೆ ಇದೆಲ್ಲ ತೋರಿಸ್ತೀನಿ ಅಂತ ಆಮೇಲೆ ಹೇಳ್ತೀನಿ. ಹಾಗೆ ಕರಿಬೇವು ನೀವು ನೋಡ್ತಾ ಇರ್ಬೋದು, ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಬೇಕಾಗುತ್ತೆ. ಹಾಗೆ ಬಾದಾಮಿ ನನ್ನ ಹತ್ರ ಸ್ವಲ್ಪ ಇತ್ತು, ಸೊ ಎಷ್ಟಿತ್ತು ಅಷ್ಟು ಹಾಕಿದ್ದೀನಿ. ನೀವು ಒಂದು ಹತ್ತು ಪೀಸ್ ಹಾಕಿ. ಹಾಗೆ ಸ್ವಲ್ಪ ಮೆಣಸು, ಹಾಗೆ ಇಲ್ಲಿ ಒಣಗಾನೆ ಸೊಪ್ಪು ಅಂತ ಏನು ಕರೀತಾರೆ, ಇದು ಒಣಗಾನೆ ಸೊಪ್ಪು. ಹಾಗೆ ಇದ್ರ ಜೊತೆ ಇನ್ನೂ ಸ್ವಲ್ಪ ಭೃಂಗರಾಜ ಕೊಟ್ಟರು ಎದುರುಗಡೆಯವರು, ಸೊ ಅದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಲಾಸ್ಟಲ್ಲಿ ಇದ್ದಿದ್ದು. ಹಾಗೆ ಲವಂಗ ನೀವು ನೋಡ್ತಿರ್ಬೋದು, ಒಂದು ಆರರಿಂದ ಏಳು ಪೀಸಸ್ಸು ಹಾಕ್ಕೊಂಡಿದ್ದೀವಿ. ಹ್ಞೂ ನೀವು ನೋಡ್ತಿರ್ಬೋದು, ಆಗಲೇ ನಾವೇನು ತೋರಿಸಿದ್ವಿ, ಆರರಿಂದ ಏಳು ಸ್ಪೂನಷ್ಟು ಮೆಂತ್ಯ ಕಾಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀವಿ. ಇಷ್ಟನ್ನು ನಾವಿವಾಗ ಫೈನ್ ಪೌಡರ್ ಮಾಡ್ಕೋಬೇಕಾಗುತ್ತೆ.
ನೀವು ನೋಡ್ಬೋದು, ನಾವು ಈ ಥರ ಪುಡಿ ಮಾಡ್ಕೊಂಡಿದ್ದೀವಿ.
ಮೆಂತ್ಯ.
ಇಷ್ಟಾದರೆ ಸಾಕಾಗುತ್ತೆ ಮೆಂತ್ಯ ಕಾಳನ್ನ. ನೋಡಿ, ಇವಾಗ ನಾವು ನೆಕ್ಸ್ಟು ಕರಿಬೇವು ಸೊಪ್ಪನ್ನ ಹಾಕ್ತಾ ಇದ್ದೀವಿ. ಹಾಗೂ ಏನಾವಾಗಲೇ ತೋರಿಸ್ದಾಗೆ ಈರುಳ್ಳಿ ಹಾಗೂ ಒಂದೆಲಗದ ಸೊಪ್ಪು, ಹಾಗೆ ಬಾದಾಮಿ ಮತ್ತು ಮೆಣಸು ಹಾಗೂ ಲವಂಗ ಒಂದು ಆರರಿಂದ ಏಳು ಪೀಸ್ ತೋರಿಸಿದ್ವಲ್ಲ ಅಷ್ಟು. ಫೈನ್ ಮಾಡಿ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಹಾಂ, ಸ್ವಲ್ಪ ಹೀಗೆ ಸ್ವಲ್ಪ ಗ್ರೈಂಡ್ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನಾವೇನು ಇಷ್ಟೊತ್ತು ತೋರಿಸಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಈ ಥರ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ನಾವು ಆವಾಗಲೇ ಏನು ಪ್ಲೇಟಲ್ಲಿ ತೋರಿಸಿದ್ದೀವಿ ಅದನ್ನು ನಾವಿವಾಗ ಹಾಕ್ಕೊಳ್ತಾ ಇದ್ದೀವಿ. ದಾಸವಾಳ, ತುಳಸಿ, ಇದೇನೋ ಹೆಸರೇ ಬರ್ತಿಲ್ಲ, ಭೃಂಗರಾಜ್.
ಕಡ್ಡಿ ಸೊಪ್ಪು ಕಣ್
ಹೇಳಿ ಹೇಳಿ ನೋಡಿ, ಆಗಲೇ ನಾನೇನು ಪ್ಲೇಟಲ್ಲಿ ತೋರಿಸಿದ್ದೆ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಹ್ಞೂ ನೋಡ್ಬೋದು, ಈ ಥರ ಕಲರ್ಫುಲ್ ಪೇಸ್ಟ್ ರೆಡಿಯಾಗಿದೆ. ಇದ್ವಿ ನಾವು ಆಲೋವೆರಾನ ಹಾಕಿ, ಕಾರಣ ಅದು ಬೇಗ ಸಾಫ್ಟ್ ಆಗುತ್ತೆ, ಬೇರೆದೆಲ್ಲ ಬೇಗ ಆಗಲ್ಲ ಅನ್ನೋ ಕಾರಣಕ್ಕೆ. ನಾವು ಆವಾಗಲೇ ಏನು ತೋರಿಸಿದ್ವಿ ಆಲೋವೆರಾ, ಅದನ್ನು ಇವಾಗ ಹಾಕ್ತಾ ಇದ್ದೀವಿ. ರುಬ್ಕೊಂಡು ಹಾಕ್ಬೋದು, ಇಲ್ಲ ನೀವು ಹಾಗೆ ಬೇಕಾದರೂ ಹಾಕ್ಕೋಬೋದು. ನಾವು ಸ್ವಲ್ಪ ನೀಟಾಗಿ ಎಲ್ಲ ಹೊಂದ್ಕೊಳ್ಳಿ ಎಣ್ಣೆಗೆ ಅಂತ ರುಬ್ಬಿಟ್ಟು ಹಾಕ್ತಾ ಇದ್ದೀವಿ ಅಷ್ಟೇ. ನಾವೇನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ವಿ ಅದಷ್ಟನ್ನು ನೀವು ಬೇಕಾದರೆ ಹಂಗೇನೂ ಎಣ್ಣೆಗೆ ಹಾಕ್ಬೋದು. ಆದರೆ ಈ ಥರ ಹಾಕೋದ್ರಿಂದ ಎಲ್ಲನೂ ನೀಟಾಗಿ ಸೇರ್ಕೊಳ್ಳುತ್ತೆ ಎಣ್ಣೆಗೆ ಅನ್ನೋ ರೀಸನ್ಗಷ್ಟೇ. ನೀವು ನೋಡ್ಬೋದು, ಈ ಪಾತ್ರೆಯಲ್ಲಿ ಒಂದು ಪಾತ್ರೆ ಆಗಿದೆ. ಓಕೆ ನೋಡಿ, ಆಗಲೇ ನಾವೇನು ತೋರಿಸಿದ್ವಿ, ಇದೊಂದು ಸಿಕ್ಸ್ ಫಿಫ್ಟಿ ಎಮ್ ಎಲ್ ಇತ್ತು ಈ ಬಾಟಲಲ್ಲಿ. ಅದನ್ನು ಈ ಥರ ನಾವು ಕ್ಯಾಪು ತುಂಬ ಹೊತ್ತಾಗುತ್ತೆ ಅಂತ ಕ್ಯಾಪ್ನ ಕೊಯ್ದು ಬಿಟ್ವಿ. ಹಾಗೆ ಇನ್ನೊಂದು ಒಂದು ಲೀಟರ್ದೇನಿತ್ತು ಅದನ್ನು ಹಾಕಿದ್ದೀವಿ. ಟೋಟಲ್ ಟೂ ಲೀಟರ್ಸ್ ಹಾಕಬೇಕು. ಸೊ ನಾವಿಲ್ಲಿ ಒಂದೂವರೆ ಲೀಟರು ಆ್ಯಂಡ್ ಸಾಸಿವೆ ಎಣ್ಣೆ ಹಾಗೂ ಹರಳೆಣ್ಣೆ ಎಲ್ಲನೂ ಸೇರಿ ಒಂದು ಟೂ ಲೀಟರ್ಸ್ ಆಗುತ್ತೆ. ಒಂದು ನೀವು ನೋಡ್ತಿರ್ಬೋದು, ಈಗ ನಾವು ಕೈ ಎಣ್ಣೆ ಹಾಕ್ತಿದ್ದೀವಿ ಅಂದರೆ ಹರಳೆಣ್ಣೆ ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಕ್ತಾ ಇದ್ದೀನಿ. ನಾನು ಕಾಲು ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ ಅಷ್ಟೇ. ಇನ್ನು ಸ್ವಲ್ಪ ಹಾಕಿ. ಓಕೆ ಹಾಕಿ. ಇದು ಎಳ್ಳು, ಎಳ್ಳೆಣ್ಣೆ, ಇದು ಜಿಂಜಿಲಿ ಸೀಡ್ಸ್ ಅಂತ ಏನೋ ಕರೀತಾರೆ. ಸೊ ಇದನ್ನು ನಾನು ಇದರಲ್ಲಿ ಒಂದು ಎಷ್ಟು, ಇದನ್ನು ಅಷ್ಟೇ ಒಂದು ಕಾಲು ಲೀಟ್ರಿಗಿಂತ ಸ್ವಲ್ಪ ಕಮ್ಮಿ, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಕ್ತಾ ಇದ್ದೀನಿ. ಹಾಗೆ ಇದು ಸಾಸಿವೆ ಎಣ್ಣೆ, ಇದು ಕೂಡ ಕಾ ತ್ರೀ ಹಂಡ್ರೆಡ್ ಎಮ್ ಎಲ್ ಇದೆ. ಸೊ ನಾನು ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಕ್ತಾ ಇದ್ದೀನಿ.
ಈ ಥರ ಸ್ವಲ್ಪ ಎಣ್ಣೆ ಕಾದು ತಿಳಿ ಆಗುತ್ತೆ. ಆಗ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬಿರೋ ಪೇಸ್ಟನ್ನ ಹಾಕ್ಕೊಳ್ಳೋಣ. ನೋಡಿ, ಇಷ್ಟಿದೆ ಪೇಸ್ಟು. ಸೊ ಇವಾಗ ಹಾಕ್ತಾ ಇದ್ದಾರೆ. ಸಿಡಿಯುತ್ತೇನೋ ಅಂದ್ಕೊಂಡು. ನಾವು ಏನಕ್ಕೆ ಇಷ್ಟು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀವಿ ಅಂದರೆ ಉಕ್ಕಲ್ಲ ಅನ್ನೋ ರೀಸನ್ಗಷ್ಟೇ. ಇದು ಸಣ್ಣ ಪಾತ್ರೆಯಲ್ಲಿ ನೀವು ಇಟ್ಕೊಂಡು ಮಾಡೋಕೆ ಹೋಗ್ಬೇಡಿ, ಉಕ್ಕು ಬಂದು ಕೆಳಗೆಲ್ಲ ಚೆಲ್ಲುತ್ತೆ. ಹಾಗಾಗಿ ನಾವು ತುಂಬ ದೊಡ್ಡ ಪಾತ್ರೆನೇ ತಗೊಂಡಿದ್ದೀವಿ. ನೀವು ಆದಷ್ಟು ಕಬ್ಬಣದ್ರಲ್ಲಿ ಮಾಡೋದ್ರಿಂದ ಕಬ್ಬಣದ ಬಾಣಲಿಯಲ್ಲಿ ಮಾಡಿ, ಅದರಲ್ಲಿ ಐರನ್ ಕಂಟೆಂಟ್ ಸಿಗುತ್ತೆ ನಿಮಗೆ. ನಮ್ಮಲ್ಲಿ ಅದು ಅವೈಲಬಲ್ ಇರಲಿಲ್ಲ, ಹಾಗಾಗಿ ನಾವು ಸಿಲ್ವರ್ ಪಾತ್ರೆಯಲ್ಲಿ ಮಾಡ್ತಾ ಇದ್ದೀವಿ. ನಿಮ್ಮ ಮನೇಲಿ ಏನಾದರೂ ಕಬ್ಬಣದಿತ್ತು ಅಂದರೆ ನೀವು ಅದರಲ್ಲೇ ಮಾಡ್ಬೋದು, ತುಂಬ ಒಳ್ಳೇದು. ಇದಕ್ಕಿಂತ ಅದು ತುಂಬ ಒಳ್ಳೇದಿರುತ್ತೆ, ಅದನ್ನೇ ಟ್ರೈ ಮಾಡಿ. ಹಿಂಗೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಿ. ಸ್ವಲ್ಪ ಬಿಸಿ ಆದ ತಕ್ಷಣ ಅದೆಲ್ಲ ಬಿಟ್ಕೊಳ್ಳುತ್ತೆ, ಅದರಲ್ಲಿ ಏನಿದೆ ಅಂಶ ಅದು. ಹಾಗೆ ಇದು
ಮೆಂತ್ಯ.
ಹಾಂ ಮೆಂತೆ ಕಾಳನ್ನ ಪುಡಿ ಮಾಡಿರೋದು. ಸೊ ಈ ಪುಡಿನ ಹಾಕಿ ಲಾಸ್ಟಲ್ಲಿ ಹಾಕೋಬೇಕು. ಫಸ್ಟ್ಗೆ ಹಾಕಿದ್ರೆ ಕಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ. ಪೌಡ್ರು ಮಾಡಿದ್ದೀವಲ್ವ, ಬೇಗ ರಸ ಬಿಟ್ಕೊಳ್ಳುತ್ತೆ. ಸೊ ಲಾಸ್ಟಲ್ಲಿ ನೀವು ಮೆಂತೆ ಪುಡಿನ ಹಾಕ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು, ಈ ಥರ ಉಕ್ಕು ಬರುತ್ತೆ ನಿಮಗೆ. ಅದಕ್ಕೆ ನಾನು ಹೇಳಿದ್ದು ದೊಡ್ಡ ಪಾತ್ರೆ ತಗೋಬೇಕಾಗ್ಬೋದು ಅಂತ. ಈ ಥರ ಚೆನ್ನಾಗಿ ಮಳ್ಳಿ ಮಳ್ಳಿ ಚೆನ್ನಾಗಿ ಉಕ್ಕು ಬರುತ್ತೆ. ಉಕ್ಕು ಬರೋವರೆಗೂ ನೀವು ಚೆನ್ನಾಗಿ ಮಳ್ಳಿಸ್ಬೇಕು. ಒಂದು ಅರ್ಧ ಗಂಟೆ ಸಣ್ಣ ಊರಿನಲ್ಲಿ ನೀವು ಇದನ್ನು ಬೇಯಿಸ್ಬೇಕಾಗತ್ತೆ. ಮತ್ತೆ ಇನ್ನೊಂದು ಸಲ ಬಿಸಿ ಮಾಡಿಬಿಟ್ಟು ಆಮೇಲೆ ಸೋಸ್ಕೊಳ್ತೀನಿ. ರೀಸನ್ನು ಅದರಲ್ಲಿ ಚೆನ್ನಾಗಿ ರಸ ಇನ್ನೂ ಬಿಡಬೇಕು. ಇದೆಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ ನೆನ್ಕೊಂಡು. ಈಗ ಚೆನ್ನಾಗಿ ಬಿಸಿ ಮಾಡಿ ಸೋಸ್ಕೊಂಡ್ರೆ ನೀಟಾಗಿ ಬರುತ್ತೆ ಅಂತೇಳಿ ನೋಡ್ತಿರ್ಬೋದು. ಎಣ್ಣೆ ಎಷ್ಟು ಚೆನ್ನಾಗಿ ಮೇಲ್ಗಡೆ ತೇಲ್ತಾ.
ನಾನೀಗ ಓವರ್ ನೈಟ್ ಫುಲ್ ಬಿಟ್ಟಿರೋ ಎಣ್ಣೆನ ಚೆನ್ನಾಗಿ ನೆನ್ಕೊಳಕ್ಕೆ ಬಿಟ್ಟಿದ್ದೆ. ಹಾಗೆ ಇವಾಗ ನಾನು ಅದನ್ನು ಚೆನ್ನಾಗಿ ಒಂದು ದೊಡ್ಡ ಜಲ್ಡಿ ತಗೊಂಡು ಅದರಲ್ಲಿ ಸ್ವಲ್ಪ ದೊಡ್ಡ ಕಣ್ಣಿರೋ ಜಲ್ಡಿ ಆಗಬೇಕು, ಅದರಲ್ಲಿ ನೀಟಾಗಿ ಸೋಸ್ಕೊಳ್ತಾ ಇದ್ದೀನಿ. ಈಗ ಸೋಸಿರೋದನ್ನು ಮತ್ತೆ ಇನ್ನೊಂದು ಸರ್ತಿ ಸೋದಿಸ್ಬೇಕು. ಅಂದರೆ ಇನ್ನೊಂದು ಪಾತ್ರೆಗೆ ಬಟ್ಟೆ ಹಾಕ್ಬಿಟ್ಟು ಸೋಸ್ಬಿಟ್ಟು ಆಮೇಲೆ ಏನು ದಿಂಡು ಥರ ಉಳಿದಿರುತ್ತಲ್ಲ ಅದೆಲ್ಲ ಅದನ್ನು ಕೂಡ ಈ ಥರ ನೀಟಾಗಿ ಬಟ್ಟೆಲಿ ಚೆನ್ನಾಗಿ ಹಿಂಡಬೇಕು.
ಅಲ್ಲ, ಅದು ಇನ್ನೊಂದು ಸ್ವಲ್ಪ ಇದೆಯಲ್ಲ, ಅದನ್ನು ಸೋಸ್ಕೊಳ್ಳೋಣ ಅಂತ.
ನಾನೀಗ ತೋರಿಸ್ತೀನಿ, ಹಾಗೆ ಮಾಡಬೇಕು.
ಇನ್ನೊಂದು ಬಟ್ಟೆಗೆ ಹಾಕ್ತೀನಿ ಲಾಸ್ಟಿಗೆ ಅಲ್ವಾ?
ಹಾಗೆ ಇದನ್ನು ಬಿಸಿಲಲ್ಲಿ ಮೂರರಿಂದ ನಾಲ್ಕು ದಿನ ಎಳೆ ಬಿಸಿಲು ಬರುತ್ತಲ್ಲ ಅದರಲ್ಲಿ ಅದಕ್ಕೆ ಇಡೋದ್ರಿಂದ ನಮಗೆ ವಿಟಮಿನ್ ಡಿ ಸಿಗುತ್ತೆ ಅಂತ ಅಷ್ಟೇ.
ಬಟ್ಟೆಗೆ ಹಾಕ್ಬಿಟ್ಟು ಹಿಂಡಿದ್ರೆ ಚೆನ್ನಾಗಿ ಬರುತ್ತೆ, ವೇಸ್ಟ್ ಆಗಲ್ಲ. ಒಂದು ಸ್ವಲ್ಪ ಸೋಸಿದ್ರೆ ಸಾಕು.
ನಮಗೆ ಅದರ ಅದರಿಂದನೂ ತುಂಬ ಕೂದಲಿಗೆ ಪೋಷಣೆ ಆಗುತ್ತೆ, ವಿಟಮಿನ್ ಡಿ ಸಿಗುತ್ತೆ ಅಂತ. ಸೊ ನೀವು ಟ್ರೈ ಮಾಡಿ. Thank you for watching. Love you. Hi.